ವಿಧಾನಸಭೆಯಲ್ಲಿ ಮೂರು ತಿದ್ದುಪಡಿ ವಿಧೇಯಕಗಳ ಮಂಡನೆ ಮಾಡಲಾಗಿದೆ. ಪ್ರಾಣಿಗಳ ಹಿಂಸಾಚಾರ ತಡೆಗಟ್ಟುವಂತಹ ತಿದ್ದುಪಡಿ ವಿಧೇಯಕ, ಕಂಬಳಕ್ಕೆ ಅನುಕೂಲವನ್ನ ಮಾಡಿಕೊಡೋಕೆ ಈ ವಿಧೇಯಕವನ್ನ ಮಂಡನೆ ಮಾಡಲಾಗ್ತಾ ಇದೆ. ಒಟ್ಟು ಮೂರು ವಿಧೇಯಕಗಳ ಮಂಡನೆಯನ್ನ ಮಾಡಲಾಗಿದೆ. ಪ್ರಾಣಿಗಳ ಹಿಂಸಾಚಾರ ತಡೆಗಟ್ಟುವ ತಿದ್ದುಪಡಿ ವಿಧೇಯಕವನ್ನ ಮಂಡಿಸಲಾಗ್ತಾ ಇದೆ. ಇದನ್ನ ಇಂಟೆನ್ಷನಲಿ ಅಂದ್ರೆ ಸ್ಪೆಸಿಫಿಕಲಿ ಕಂಬಳಕ್ಕೆ ಅನುಕೂಲ ಮಾಡಿಕೊಡೋಕೇನೆ ಈ ವಿಧೇಯಕವನ್ನ ತಂದಿರುವಂತದ್ದು. ಪಶುಸಂಗೋಪನಾ ಸಚಿವ ಎ ಮಂಜು ಇದನ್ನ ಮಂಡನೆ ಮಾಡಿದ್ದಾರೆ. ಏನು ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ವಿಚಾರವಾಗಿ ಭಾರಿ ಹೋರಾಟ ನಡೆದು ಬಳಿಕ ಆ ಹೋರಾಟಕ್ಕೆ ಮಣಿದು ಆರ್ಡಿನೆನ್ಸ್ ತಂದು ಬಳಿಕ ಕಾಯ್ದೆಯನ್ನೇ ಬದಲಾವಣೆ ಮಾಡಿ ತಮಿಳುನಾಡಿನಲ್ಲಿ ಜಲ್ಲಿಕಟ್ಟಿಗೆ ಪರ್ಮಿಷನ್ ಕೊಡಲಾಗಿತ್ತು. ಬಳಿಕ ರಾಜ್ಯದಲ್ಲೂ ಕೂಡ ಇಂತಹ ಒಂದು ಹೋರಾಟ ರೂಪುಗೊಳ್ಳಲಿಕ್ಕೆ ಆರಂಭ ಆಯಿತು. ಕಂಬಳಕ್ಕೂ ಕೂಡ ಪರ್ಮಿಷನ್ ಕೊಡಬೇಕು, ಕಂಬಳದಲ್ಲಿ ಆ ಸಂಸ್ಕೃತಿ ಹಾಗೂ ಐತಿಹಾಸಿಕವಾದಂತಹ ಒಂದು ಪರಂಪರೆ ಇದೆ, ಅದನ್ನ ನಾಶವಾಗ್ಲಿಕ್ಕೆ ಅವಕಾಶ ಕೊಡಬಾರ್ದು, ಕಂಬಳ ಬೇಕು ಅನ್ನುವಂತಹ ಹೋರಾಟ ಆರಂಭವಾಯಿತು. ಹಾಗೂ ಎಲ್ಲಾ ರಾಜ ರಾಜಕೀಯದ ಎಲ್ಲಾ ವಲಯಗಳಿಂದ ಕೂಡ ಇದಕ್ಕೆ ಬೆಂಬಲ ಕೂಡ ವ್ಯಕ್ತವಾಯಿತು. ಸರ್ಕಾರ, ಆಡಳಿತ ಪಕ್ಷ, ಪ್ರತಿಪಕ್ಷ ಹೀಗೆ ಎಲ್ಲಾ ಕಡೆಯಿಂದ ಕೂಡ ಇದಕ್ಕೆ ಬೆಂಬಲ ವ್ಯಕ್ತವಾಯಿತು. ಹೀಗಾಗಿ ಇದೀಗ ವಿಧೇಯಕವನ್ನೇ ತಿದ್ದುಪಡಿ ಮಾಡಿ, ಅಂದ್ರೆ ಕಾಯ್ದೆಯನ್ನೇ, ಪ್ರಾಣಿಗಳ ಹಿಂಸಾಚಾರ ತಡೆಗಟ್ಟುವ ಕಾಯ್ದೆಯನ್ನೇ ತಿದ್ದುಪಡಿ ಮಾಡಿ ಕಂಬಳಕ್ಕೆ ಅವಕಾಶ ಮಾಡಿಕೊಡುವ ನಿರ್ಧಾರಕ್ಕೆ ಸರ್ಕಾರ ಬಂದಿದ್ದು, ಈಗ ಪಶುಸಂಗೋಪನಾ ಸಚಿವ ಎ ಮಂಜು ಅವರು ಪ್ರಾಣಿ ಹಿಂಸೆ ತಡೆ ತಿದ್ದುಪಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ.
ಯಾವ ಕಾರಣಕ್ಕೋಸ್ಕರವಾಗಿ ಇವತ್ತು ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ, ಇವತ್ತು ಕೆಲವು ಇಲಾಖೆಗಳನ್ನ ನಿಮ್ಮ ಒಂದು ಈ ಆಡಳಿತದಲ್ಲಿ ಅವ್ರನ್ನ ಗುಲಾಮರಿಗಿಂತಲೂ ಕಡೆಯಾಗಿ ಕಾಣ್ತಾ ಇದ್ದೀರಿ ಅಧಿಕಾರಿಗಳನ್ನ. ಯಾವ ಒಂದು ಯಕ್ಕಶ್ಚಿತ್ ಪೋಸ್ಟಿಂಗ್ಗೋಸ್ಕರವಾಗಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್, ಈಗ ಲೈವ್ ಇದ್ದಾರೆ.
ನೀವೇನ್ ಡೈರೆಕ್ಷನ್ ಕೊಡ್ತೀರಿ, ಆ ಡೈರೆಕ್ಷನ್ ಅವ್ರು ಫಾಲೋ ಮಾಡ್ತಾರೆ.
ಆನಂದ್, ಕಡೆಗೂ ಕೂಡ ಕಂಬಳಕ್ಕೆ ಪರವಾಗಿ, ಕಂಬಳದ ಪರವಾಗಿ ನಡೆದಂತಹ ಹೋರಾಟಕ್ಕೆ ಫಲ ಸಿಕ್ಕಿದೆ.
ನಾನು ಹೇಳ್ತೇನೆ, ಆರು ಕೋಟಿ ಜನ ನಿಮಗೆ ತೆರಿಗೆ ರೂಪದಲ್ಲಿ ರಾಜ್ಯದ ಖಜಾನೆಗೆ ಹಣ ಕಟ್ತಾರೆ.
ವಿಧಾನಸಭೆಯಲ್ಲಿ ತಿದ್ದುಪಡಿ ವಿಧೇಯಕ ಮಂಡನೆಯಾಗಿದೆ. ಆನಂದ್,
ಆ ಹಣದಲ್ಲಿ ನೀವು ಮಾಡೋದು.
ಅಮರ್, ಬಹಳ ದಿನಗಳು ಕೂಡ ಕರಾವಳಿ ಭಾಗದಲ್ಲಿ ಗಂಭೀರವಾಗಿರ್ತಕ್ಕಂಥ ಒಂದು ಪ್ರಶ್ನೆಗಳಿತ್ತು. ಅದರಲ್ಲೂ ಮುಖ್ಯವಾಗಿ ಕಂಬಳಕ್ಕೆ ಅನುಮತಿ ಕೊಡುವ ಸಂಬಂಧಪಟ್ಟ ಹಾಗೆ ನಿರ್ಧಾರಗಳು ತೆಗೆದುಕೊಳ್ಳಬೇಕು ಅಂತೇಳಿ ಸರ್ಕಾರದಲ್ಲಿ ಒತ್ತಡ ಹಾಕುವಂತ ಪ್ರಯತ್ನಗಳು ಆಗಿದ್ವು. ವಿವಿಧ ರೀತಿಯ ಹೋರಾಟಗಳು ಕೇವಲ ಕರಾವಳಿ ಭಾಗದ ಅಲ್ಲದೆ ರಾಜಧಾನಿಯಲ್ಲೂ ಕೂಡ ದೊಡ್ಡ ಮಟ್ಟದ ಹೋರಾಟಗಳು ಆಗಿತ್ತು. ಹಾಗಾಗಿ ಸರ್ಕಾರ ಈ ಒಂದು ಕಾಯ್ದೆಗೆ ಈಗಿರ್ತಕ್ಕಂಥ ಕಾಯ್ದೆಯಲ್ಲಿ ತಿದ್ದುಪಡಿ ತಂದು ಕಂಬಳಕ್ಕೆ ಅನುಮತಿ ನೀಡುವ ಸಂಬಂಧಪಟ್ಟಾಗ ವಿಶೇಷವಾದ ಕಾಯ್ದೆಯನ್ನು ರೂಪಿಸಲಿಕ್ಕೆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ತೀರ್ಮಾನ ಕೈಗೊಳ್ಳಲಾಗಿತ್ತು. ಹಾಗಾಗಿ ಇವತ್ತು ಈಗ ವಿಧಾನಸಭೆಯಲ್ಲಿ ಎರಡ್ ಸಾವಿರದ ಹದಿನೇಳನೇ ಸಾಲಿನ ಪ್ರಾಣಿಗಳಿಗೆ ಹಿಂಸಾಚಾರ ನೀಡೋದನ್ನು ತಡೆಯುವ ವಿಧೇಯಕವನ್ನು ಇವತ್ತು ಮಂಡನೆ ಮಾಡಲಾಗಿದೆ. ಈ ವಿಧೇಯಕದ ಮೂಲಕ ಕಂಬಳ ಸೇರಿದಾಗೆ ಎತ್ತಿನ ಗಾಡಿಗಳ ಓಟವನ್ನು ಕೂಡ ನಡೆಸಲಿಕ್ಕೆ ಅವಕಾಶ ಕಲ್ಪಿಸಿಕೊಡುವಂತ ತೀರ್ಮಾನವನ್ನ ಈ ಒಂದು ವಿಧೇಯಕದ ಮೂಲಕ ಮಾಡಲಾಗುತ್ತೆ. ಈ ವಿಧೇಯಕವನ್ನ ಇವತ್ತು ವಿಧಾನಸಭೆಯಲ್ಲಿ ಮಂಡನೆ ಮಂಡನೆ ಆಗಿದೆ. ಇವತ್ತೇ ಈ ವಿಧೇಯಕವನ್ನ ಅಂಗೀಕಾರ ಮಾಡೋದ್ರ ಮೂಲಕ ಅಂದ್ರೆ ಕಂಬಳ ನಡೆಸಲಿಕ್ಕೆ, ಅಂದ್ರೆ ಈ ಒಂದು ಋತುವಿನಲ್ಲಿ ಕಂಬಳವನ್ನು ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಅನುಮತಿ ನೀಡುವ ಸಂಬಂಧಪಟ್ಟ ಹಾಗೆ ಈ ಒಂದು ವಿಧೇಯಕದಲ್ಲಿ ಬಹಳ ಪ್ರಮುಖವಾಗಿ ಪ್ರಸ್ತಾಪ ಮಾಡಲಾಗಿದೆ. ಅಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈಗಾಗಲೇ ವಿಚಾರಣೆ ನಡೆಸಿರುವಂತಹ ಹಿನ್ನೆಲೆಯಲ್ಲಿ ಕಂಬಳ ನಡೆಸಲಿಕ್ಕೆ ತೊಂದರೆ ಆಗಿತ್ತು. ಹಾಗಾಗಿ ಕಂಬಳ ನಡೆಸಲಿಕ್ಕೆ ಅನುಮತಿ ಕೊಡ್ತಕ್ಕಂಥದ್ದು ಮತ್ತು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಈ ಕ್ರೀಡೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿರುವಂತಹ ಅನುಮತಿ ನೀಡುವ ಸಂಬಂಧ ಮತ್ತು ಕೋಣಗಳ ಒಂದು ತಳಿಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ನಿಯಮ ಮುಂದುವರ್ಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಈ ಒಂದು ವಿಧೇಯಕ ತುಂಬಾ ಅಗತ್ಯವಾಗಿರುವಂತಹ ವಿಧೇಯಕ ಆಗಿತ್ತು. ಹಾಗಾಗಿ ಇವತ್ತು ವಿಧೇಯಕವನ್ನು ವಿಧಾನಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. ವಿಧೇಯಕವನ್ನು ನಂತರದಲ್ಲಿ ಚರ್ಚೆ ಮಾಡಿದ ಬಳಿಕ ಒಂದಷ್ಟು ಬದಲಾವಣೆಗಳೊಂದಿಗೆ ಒಂದಷ್ಟು ಏನು ಸದನದಲ್ಲಿ ವ್ಯಕ್ತವಾಗುವಂತಹ ಅಭಿಪ್ರಾಯಗಳ ಆಧಾರದ ಮೇಲೆ ಸ್ಪಷ್ಟವಾಗಿರ್ತಕ್ಕಂಥ ಅಂದ್ರೆ ಕೆಲವೊಂದು ತಿದ್ದುಪಡಿಗಳ ಬಳಿಕ ಈ ಒಂದು ವಿಧೇಯಕ ಅಂಗೀಕಾರ ಆಗುತ್ತೆ. ಈ ವಿಧೇಯಕ ಅಂಗೀಕಾರ ಆದ ಬಳಿಕ ಈ ಋತುವಿನಲ್ಲಿ ಅಂದ್ರೆ ನಾಳೆಯಿಂದಲೇ ಆರಂಭಗೊಳ್ಳುವ ಹಾಗೆ ಆ ಏನು ಕಂಬಳಗಳು ನಡೀತದೆ, ಆ ಕಂಬಳ ನಡೀಲಿಕ್ಕೆ ಅನುಮತಿಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ವಿಧೇಯಕ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ವಿಧೇಯಕ ಆಗಿದೆ. ಅಮರ್.
ಎಸ್, ಧನ್ಯವಾದ ಆನಂದ್.